ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಒಂದು 6 ಗಂಟೆಗೆ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಅಂದ್ರೆ ನಿನ್ನೆ ಅಮ್ಮಂದು ಸ್ಕೂಲ್ದು ಬುಕ್ಸ್ ಬಂದವ, ಹಾಗಾಗಿ ಬುಕ್ಸು ಓಪನ್ ಮಾಡ್ಲತ್ತೀನಿ. ನಿನ್ನೆ ಬಂದವ ಅಂದ್ರೆ ನಾವು ಹೋಗಿ ಸ್ಕೂಲಿಗೆ ಹೋಗಿ ಫೀಸ್ ಕಟ್ ಬಂದಿದ್ದೇವೆ. ಬುಕ್ಸು ಫೀಸ್ ಎಷ್ಟಿತ್ತು ಅಷ್ಟು ಕಟ್ ಬಂದಿದ್ದೇವೆ. ಇನ್ನು ಅವರೇ ಬಂದು ಮನೆ ತನಕ ಡೆಲಿವರಿ ಕೊರಿಯರ್ ಮಾಡಿಬಿಡ್ತಾರ, ಅವರೇ ಮನೆಗೆ ತನಕ ತಂದು ಕೊಟ್ಟಾರ. ಆ್ಯಕ್ಚುಲಿ ನಾನು ಓಪನ್ ಮಾಡಿಲ್ಲ, ಸುಮ್ಮನೆ ಏಸ್ ಬಂದವ ಅಷ್ಟೇ ನೋಡಿದ್ದೇವೆ. ಇವತ್ತು ಓಪನ್ ಮಾಡಿ ಅದಕ್ಕೆಲ್ಲ ಏನು ಪುಟ್ಟದು ಹಾಕಮಂತಂದು ಇದು ಮನೆಗೆ ಇತ್ತು, ಮನೆಗಿನವೇ ಹೋದ ವರ್ಷ ತಂದಿವಿ, ಅವೆಲ್ಲ ಹಾಕಮಂತ ತೆಗಿಲತ್ತೀನಿ. ಇನ್ನು ಬುಕ್ಸು ಏನೇನು ಬಂದವ ಏನೇನಿಲ್ಲ, ಹಾಗೆ ನೋಟ್ ಬುಕ್ಸು ಎಲ್ಲ ಸ್ಕೂಲ್ನವರೇ ಕೊಟ್ಟಾರ. ನೋಟ್ ಬುಕ್ಸು ಸ್ಟೇಷ್ನರಿ ಒಂದೇ ನಾವು ತೊಗೋಬೇಕು. ಹಾಗಾಗಿ ಏನೇನವ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಅಮ್ಮಗೂ ಈ ಸರ್ತಿ ಹೊಸ ಸ್ಕೂಲಿಗೆ ಹಾಕಿದ್ದೇವೆ, ಬೇರೆ ಸ್ಕೂಲಿಗೆ ಹಾಕಿದ್ದೇವೆ ನಾವು, ಚೇಂಜ್ ಮಾಡಿದ್ದೇವೆ. ಹಾಗಾಗಿ ಬುಕ್ಸು ಅವರೇ ಮನೆತನ ಡೆಲಿವರಿ ಭೀ ಮಾಡ್ಯಾರ, ಮತ್ತು ಓನ್ಲಿ ಫೀಸ್ ಅಷ್ಟೇ ಕಟ್ ಬಂದಿದ್ದೇವೆ ನಾವು. ಈ ಥರ ಬುಕ್ ಅಷ್ಟು ಬಂದವ. ಈ ಕ್ಯಾರಿ ಬ್ಯಾಗ್ನಾಗ ಹಾಗೆ ತಗೊಂಡು ಮನೆತನ ಡೆಲಿವರಿ ಮಾಡಿ ಕೊಟ್ಟಾರ ಅವರು. ಆವಾಜ್ ಮಾಡಬೇಡ ಅಂತ. ಇವು ನೋಟ್ ಬುಕ್ಸು ಅವರೇ ನೋಟ್ ಬುಕ್ಸ್ ಭೀ ಅವರೇ ಕೊಟ್ಟಾರ. ಸ್ಟೇಷ್ನರಿ ಅಂದ್ರೆ ಪೆನ್ಸಿಲು, ಎರೇಸರು, ಶಾರ್ಪ್ನರು, ಕ್ರೇಯಾನ್ಸು ಅವು ಏನು ಬೇಕು ಡ್ರಾಯಿಂಗ್ ಸಲುವಾಗಿ ಮತ್ತು ಬರೆಯೋ ಸಲುವಾಗಿ ನಾವು ತೊಗೋಬೇಕು.
ಅಮ್ಮ ಅಲ್ಲಿ ಅಲ್ಲಿ ಕೂಡು.
ಇನ್ನು ಇದು ಬಂದು ನೋಟ್ ಬುಕ್ಸು
ಸ್ಟ್ಯಾಂಡ್ ಅಪ್, ಚಲೋ ಕೊಡು. ಸ್ಟ್ಯಾಂಡ್ ಅಪ್, ಚಲೋ ಕೊಡು. ಹಿಂಗೆ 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 ಹಿಂಗೆ
ಒಂಬತ್ತು ಅವ, ಅಂದ್ರೆ ನೈನ್ ಅವ. ಇನ್ನು ಸ್ವಲ್ಪ ದಪ್ಪನೇ ಅವ, ನಾವು ಶಾಪ್ನಾಗ ತೊಗೊಂಬಕ್ಕಿಂತ ಸ್ವಲ್ಪ ದಪ್ಪನೇ ಅವ. ನಾನು ಹೋದ ವರ್ಷದಿಂದ ಅವ ಇಲ್ಲಿ ನಂಬಲ್ಲಿ. ಹೋದ ವರ್ಷ ನಮ್ಮ ಮನೆಯವರು ಅಂದ್ರೆ ಹೋದ ವರ್ಷ ಸ್ಕೂಲ್ನಾಗ ನಾವೇ ತರಬೇಕಿತ್ತು, ನಾವೇ ತಂದ್ಕೊಂಡಿದ್ದೇವೆ. ಇನ್ನು ಇದಕ್ಕೆ ಡಿಫ್ರೆನ್ಸ್ ನೋಡ್ರಿ. ಇವು ಹೋದ ವರ್ಷದಿಂದ ಒಂದು 5-6 ನೋಟ್ಬುಕ್ಸ್ ಉಳ್ದಾವ. ಇನ್ನು ಈ ವರ್ಷದಿಂದ ಇದು ಈಗ ಎಷ್ಟು ಡಿಫ್ರೆನ್ಸ್ ಅದ ನೋಡ್ರಿ. ಚಂದ ಕೊಟ್ಟಾರ, 9 ಕೊಟ್ಟಾರ. ಇನ್ನು ಇವು ಬಂದು ಬುಕ್ಸ್ ಅವ, ಒಂದು 6 7 ಬುಕ್ಸ್ ಅವ. ಟೆಕ್ಸ್ಟ್ ಬುಕ್ಸ್ ಗತ್ಲೆ, ಅಂದ್ರೆ ಟೆಕ್ಸ್ಟ್ ಬುಕ್ಸೇ. ಒಂದು ನ್ಯೂ ಟೆಲ್ ಮಿ ಮೋರ್ ಅಂತ, ಇನ್ನೊಂದು English
ತೋರಿಸ್ತೀನ.
new we can a book value of life skill ಅಂತದ, ಇನ್ನೊಂದು ಕಂಪ್ಯೂಟರ್ದು, ಮತ್ತು ಇದು ಹಿಂದಿ ರೈಟಿಂಗ್ಸು, ಮತ್ತು ಇದ್ರಾಗೆಲ್ಲ ಹಿಂದಿ ನೋಟ್ಬುಕ್ಸು. ಇದು ಭೀ ಹಿಂದಿನೇ ಅದ. ಈ ಥರ ಕೊಟ್ಟಾರ, ಅಂದ್ರೆ ಸ್ವಲ್ಪ ಥಿನ್ ಅಷ್ಟವ, ಫುಲ್ ಬ್ರೈಟ್ನೆಸ್ ಇಲ್ಲ.
ಬ್ಲ್ಯಾಕ್ ಬ್ಲ್ಯಾಕ್ ಆಗತ್ತೆ ಯಾಕೋ.
ಇನ್ನು ಇಂಗ್ಲೀಷ್ ಹ್ಯಾಂಡ್ ರೈಟಿಂಗು ಅದು ಪುಷ್ ಮಾಡಿ. ತೆಲುಗು ನೋಟ್ಬುಕ್ಸ್ ಒಂದದ, ತೆಲುಗು ಕಾಪಿ ಅಂತದ, ಅ ಆ ಇ ಮತ್ತು ಏನೇನು ಬೇಕು ಅವೆಲ್ಲ ಬರೆಯೋದು. ಇನ್ನು ಇವು 7 ಬುಕ್ ಅಲ್ಲ ಅನ್ಸಿ ಇನ್ನು ಇಲ್ಲೊಂದು ಬುಕ್ ಕೊಟ್ಟಾರ. ಅಂದ್ರೆ ಇದೊಂದು ಫುಲ್ಲು ಏನೋ ಪ್ಯಾಕ್ ಕೊಟ್ಟಾರ ಬಾಕ್ಸ್ ಗತ್ಲೆ. ನಾ ಇನ್ನೂ ಓಪನ್ ಮಾಡಿಲ್ಲ, ಆ್ಯಕ್ಚುಲಿ ವಿಡಿಯೋ ಮಾಡಮಿ ಅಂತ ನಿನ್ನೆ ಬಂದವ, ಬಟ್ ಓಪನ್ ಮಾಡಿದ್ದಿಲ್ಲ, ಈಗ ಮಾಡ್ಲತ್ತೀನಿ.
ಬಂದಿದ್ದು ಹಿಡ್ದು ಓಪನ್ ಮಾಡ್ಬೇಕಂತ ತೋಲ್ ಕ್ಯೂರಿಯಾಸಿಟಿ ಇತ್ತು, ಬಟ್ ಮಾಡ್ಲಕ್ಕಾಗಿಲ್ಲ. ಇವತ್ತು ವಿಡಿಯೋ ಮಾಡಿ ಮಾಡ್ಲತ್ತೀನಿ.
ಅವು ಕೊಡು, ಕೊಡು.
ಈ ಥರ ಬಾಕ್ಸ್ ಗತ್ಲೆ ಕೊಟ್ಟಾರ.
ಹ್ಮ್.
ಈ ಥರ ಮೂವಿ ಬಂದು ಕುಂತಾರ ಅಂದ್ರೆ ನಿನ್ನೆ ಹಿಡ್ದು ಜಾನು ಇವು ನನ್ನ ಬುಕ್ ಅವ, ಆಯ್ತು ನಿಂದಲ್ಲ ಅಂತಂದು ಇಬ್ರು ಜಗಳ ನಡ್ದದ ಇಬ್ರದ್ದು ಬಿ. ಇನ್ನು ಇಷ್ಟು ಬುಕ್ಸ್ ಕೊಟ್ಟಾರ ಈಗ. ಅಂದ್ರೆ ಎಷ್ಟವಂತ ಕೌಂಟ್ ಮಾಡಿ ಹೇಳ್ತೀನಿ. 1, ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅದ ಫ್ರೆಂಡ್ಸ್ ಬುಕ್ಕು. ಈ ಥರ ಎಲ್ಲ ಡ್ರಾಯಿಂಗ್ಗಳು, ಕಲರ್ ತುಂಬೋದು. ಇನ್ನು ಇದ್ರೊಳಗೆ ಏನೇನೋ ಕೊಟ್ಟಾರ. ಐಸ್ದು ಐಸ್ ಕಡ್ಡಿದಿರಲ್ಲ ಅವು, ಏನೋ ದಾರ, ಉಲನ್ನು ಇವೆಲ್ಲ ಕೊಟ್ಟಾರ ಐಸ್. ಇನ್ನು ಇದು ಬಂದು ರ್ಯಾಂಡಮ್ ಬುಕ್ ಅಂತ, ಇಂಗ್ಲೀಷ್ ಇದ್ರಬೋದು ಅನ್ಕೋತೀನಿ, English book. Environment studies, environment books, note books. ಇನ್ನು ಎನ್ವೈರ್ಮೆಂಟ್ ಸ್ಟಡೀಸ್ ಬುಕ್ಕು ಎರಡು ಅವ ಈಗ ಇದ್ರೊಳಗೆ. 2 ಬುಕ್ಸ್ ಬಂದವ. ಇನ್ನು ಇದು ಒಂದು 3, ಸೇಮ್ ಸೇಮ್ ಮೂರು ಮೂರು ಕೊಟ್ಟಾರ ರೀ. ಹಾಂ, ಇದ್ರೊಳಗೆ ಬೇರೆ ಬೇರೆ ಅಂದ್ರೆ ಪೋಯಮು ಈ ಥರ ಇರೋ ಒಂದು ಕೊಟ್ಟಾರ. ಇನ್ನು ಉಲ್ಟಾ ಇಂಗ್ಲೀಷ್ ಬುಕ್ ಅದ ಇದೊಂದು ನೋಟ್ ಬುಕ್ಸು.
ಸುಮ್ಮ ಕೊಡ, ತಿಂತೇವಣಿ.
ಮತ್ತು ಇಂಗ್ಲೀಷ್, ಇದು ಭೀ ಇಂಗ್ಲೀಷ್ ಅದ. ಸ್ಟೋರೀಸು ಆ ಥರ ಒಂದೊಂದು ಬುಕ್ಕು ಮೂರು ಮೂರು ಅಷ್ಟವ. ಅವು 7 ಬುಕ್ಕಲ್ಲ ಅನ್ಸಿ ಮತ್ತು ಇವು ಬುಕ್ಕು. ಓಕೆ, ಇವು ಮ್ಯಾಥಮೆಟಿಕ್ಸು.
ಎಲ್ಲ ಇಂಗ್ಲೀಷ್.
ಬುಕ್ಕರ ಹೆಂಗೋ.
ಹೊಸವ ಹರಿಬೇಡವು.
1 6 6 6 7 9 9 10. ಮತ್ತು ಇನ್ನು ಇವು ಏನೋ ಕೊಟ್ಟಾರೆ. ಡ್ರಾಯಿಂಗ್ಸ್ ಕಲರ್ ತುಂಬ ಡ್ರಾಯಿಂಗ್ಗಳು ಕೊಟ್ಟಾರ. ಆ್ಯಂಡ್ ಸರ್ಟಿಫಿಕೇಟು. ಇನ್ನು ಇದು ಬಂದು ಪ್ರೋಗ್ರೆಸ್ ಕಾರ್ಡು. ಇವ್ರು ಮುಂದಾಗೆ ಕೊಟ್ಟಾರ ಪ್ರೋಗ್ರೆಸ್ ಕಾರ್ಡು. ಆ್ಯಕ್ಚುಲಿ ಲಾಸ್ಟ್ ಸ್ಕೂಲ್ನಾಗ ಅಂದ್ರೆ ಎಲ್ಲ ಆಗಿದ್ಮೇಲೆ ಪ್ರೋಗ್ರೆಸ್ ಕಾರ್ಡು ಕೊಡ್ತಾರ, ಇಲ್ಲಿ ಮುಂದಾಗೆ ಕೊಟ್ಟಾರ. ಲಾಸ್ಟ್ UKGದು ಪ್ರೋಗ್ರೆಸ್ ಕಾರ್ಡ್ ತೋರಿಸ್ತೀನಿ ಬರ್ರಿ ಅಮ್ಮಂದು. ಲಾಸ್ಟ್ ಸ್ಕೂಲ್ನಾಗಿಂದು ಪ್ರೋಗ್ರೆಸ್ ಕಾರ್ಡ್ ಇದು. ಈಗ ಇದು UKGದದ. ಫಸ್ಟ್ ಕ್ಲಾಸ್ದು ಅಲ್ಲೆಲ್ಲ ಮ್ಯಾಗ ಅದ, ಈಗೆಲ್ಲ ತೆಗಿಬೇಕು ಅವೆಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿಂದೆಲ್ಲ ಇವೆಲ್ಲ. ಇದು ಫಸ್ಟ್ ಕ್ಲಾಸಿಗೆ, ಫಸ್ಟ್ ಕ್ಲಾಸಿಂದ ಪ್ರೋಗ್ರೆಸ್ ಕಾರ್ಡ್. ಎಲ್ಲದ್ರಾಗ A plus A, 10 of 10. Result ಅಂತೂ ಚಂದೇ ಅದ ಅಮ್ಮಂದು. ಈಗ 10 of 10, A1, 10 of 10
ಜನ ಚಲೋ ಕೊಡು.
marks. Last marks ಇಷ್ಟು ಬಂದವ ಫೈನಲ್ ಎಕ್ಸಾಮ್ಕಲ್ಲ ಫಸ್ಟ್ ಕ್ಲಾಸಿನ ಮಾರ್ಕ್ಸ್ ಇವು.
ಮತ್ತೆ ಎಣ್ಣೆ ಬಂದವಿಲ್ಲ ಹಸು.
ಔಟ್ ಆಫ್ ಔಟ್ ಎಲ್ಲ ಅದಕ್ಕೆ ಔಟ್ಸ್ಟ್ಯಾಂಡಿಂಗ್ ಅಂತ ತೊಗೊಂಡಾಳ ಆಕಿನ ರಿಸಲ್ಟ್ ಎಲ್ಲ. UKGದಾಗ ಭೀ ಹಾಗೆ ಎಲ್ಲ ಚಂದೇ ತೊಗೊಂಡಾಳ. ಅದ್ರದ್ದು ಆನ್ಸರ್ ಶೀಟ್, ಕ್ವಶನ್ ಪೇಪರ್ ಭೀ ಕೊಟ್ಟಾರ ಲಾಸ್ಟ್ UKGದು. ಎಲ್ಲದ್ರಾಗ ವೆರಿ ಗುಡ್ ಅಂತ. ಇನ್ನು 50-50 ಔಟ್ ಆಫ್ ಔಟ್ ಕೊಟ್ಟಾರ ಮಾರ್ಕ್ಸ್ ಎಲ್ಲ ಭೀ. ನೋಡ್ಬೋದು ನೀವೇ. ಹಾಕ್ತೇವಿ ಈಗ ಕಾಲ ಕುಂತು ಇದಕ್ಕೆ ಪ್ಯಾಡ್ ಕವರ್ಗಳು. ಪುಷ್ಪ. ಇನ್ನು ನಮ್ಮ ಮನೆಯವರು ಎಲ್ಲ ಬುಕ್ಸ್ಗಳವಲ್ವ, ಅದಕ್ಕೆಲ್ಲ ಕವರ್ ಹಾಕ್ತೀನಂತ ಅವ್ರು ಕುಂತಾರ. ಇನ್ನು ಅವ್ರಿಗೆ ಹೆಲ್ಪ್ ಮಾಡ್ಕೊತ ನಾನು ಅವರಿಗೆ ಕ್ಲಿಪ್, ಟಾಚ್ ಪಿನ್ಗಳು ಅವೆಲ್ಲ ತೆಗ್ದು ಕೊಡ್ಲತ್ತೀನಿ. ಆ್ಯಕ್ಚುಲಿ ಎಲ್ಲ ಒಂದೇ ಸರ್ತಿ ನಾವು ಫಸ್ಟ್ ಅಮ್ಮಗೂ ಸ್ಕೂಲ್ ಹಾಕಿದಾಗ ಟಾಚ್ ಪಿನ್ ಆಗಲಿ, ಅದ್ರ ಪಿನ್ಗಳಾಗಲಿ, ಇನ್ನು ಸ್ಕೆಚ್ ಪೆನ್ಸು, ಕಲರ್ಸು ಮತ್ತು ಎಲ್ಲ ಸ್ಟಾಕು ಒಮ್ಮೆಗೆ ತಂದಿಟ್ಕೊಂಡಿದ್ದೇವೆ ಮನ್ಯಾಗ. ಹಾಗಾಗಿ ಎಲ್ಲ ಮನೆಗೆ ಅವ. ಇನ್ನು ಡೈರೆಕ್ಟ್ ಇದು ಕವರ್ ಆಗಲಿ ಮತ್ತು ಇದ್ರ ಮೇಲೆ ಸ್ಟಿಕ್ಕರ್ಸ್ಗಳಾಗಲಿ ಹೋದ ವರ್ಷ ತಂದಿದ್ದೇವೆ. ಆ್ಯಕ್ಚುಲಿ ಹೋದ ವರ್ಷ ಎರಡು ಹತ್ಯಾವ. ಒಂದು ಫಸ್ಟ್ ತಂದು ಹಾಕಿದ್ದೇವೆ, ಹಾಕೋರ ಇನ್ನು ಕಂಬಿದ್ರೆ ಇನ್ನೊಂದು ತಂದಾರ. ಹಾಗಾಗಿ ಒಂದು ಎಕ್ಸ್ಟ್ರಾ ಉಳ್ದಿದ್ದ ಸಲುವಾಗಿ ಅದು ಈಗ ಎಷ್ಟು ಆಯ್ತವೋ ಅಷ್ಟು ಹಾಕಮಂತಂದು ಹಾಕ್ಲತ್ತಿದ್ದೇವೆ. ಒಂದು ಚಂದ ಒಂದು ಎಷ್ಟು 17 18 ಬುಕ್ ಅವ. ಅವೆಲ್ಲ ಓಕೆ. ಅದ್ರೊಳಗೆ ಒಂದು ಐದು ಬುಕ್ಕೇನೋ ನಾಲ್ಕು ಬುಕ್ಕು ಸ್ವಲ್ಪ ಅಂದ್ರೆ ಕರೆಕ್ಟ್ ಹಾಕ್ಲಕ್ಕ ಬರಲ್ವು, ಅವು ಜಲ್ದಿ ಹಾಕಕ್ಕಾಗಲ್ಲ. ಹಾಗಾಗಿ ಫಸ್ಟ್ ಯಾವ ಚಂದ ಬರ್ತಾವಲ್ವ ಆವಾಗ ಫಸ್ಟ್ ಅವು ಹಾಕಿ ಹಿಂದಿನ ಸರಿ ಬೇರೆವು ಹಾಕ್ತೀನಂತ ಹಾಕ್ಲತ್ತಾರ ನಮ್ಮ ಮನೆಯವರು. ಇನ್ನು ಸ್ವಲ್ಪ ನಮ್ಮ ಮನೆಯವರು ಸ್ಲೋ ಅಂತ ತಿಳ್ಕೊರಿ. ಕೆಲಸ ಅಂದ್ರೆ ಸ್ಲೋ ಅಂದ್ರೆ ಪರ್ಫೆಕ್ಟ್ ಮಾಡ್ತಾರೆ. ಸ್ಲೋ ಆದ್ರೂ ಭೀ ಪರವಾಗಿಲ್ಲ, ಪರ್ಫೆಕ್ಟ್ ಮಾಡ್ತಾರೆ. ಹಾಗಾಗಿ ಇನ್ನು ಇವು ಹೊಸ ಬುಕ್ ಅವಲ್ವ, ಹಾಗಾಗಿ ಇಬ್ಬರು ಬೇಕೇ ಆಯ್ತಾರೆ. ಯಾಕಂದ್ರೆ ನಾವು ಓಪನ್ ಮಾಡಿದಪ್ಲೆ ಮತ್ತು ಮುಚ್ತಾವಲ್ವ, ಕ್ಲೋಸ್ ಆಗೋಯ್ತವ. ಹಾಗಾಗಿ ಇನ್ನು ನಾ ಭೀ ಅಲ್ಲೇ ಕುಂತೀನಿ ಅವ್ರಿಗೆ ಬುಕ್ಸ್ ಅದು ಹಿಂಗೆ ಹಾಕೋ ಟೈಮಿಗೆ ಬುಕ್ಕ ಹಿಡಿಲಾಕ ಪೇಪರ್ಗಳು ಅಂತಂದು. ಇನ್ನು ಅಮ್ಮು ಜಾನು ಆ ಕಡೆ ಹೋದರ್ಷಿಂದು ಅಮ್ಮಂದು ಫಸ್ಟ್ ಕ್ಲಾಸ್ಗೋ ಸೆಕೆಂಡ್ UKGಗೋ ಇವು ಕೊಟ್ಟಿರು, ಅಂದ್ರೆ ಆ್ಯನಿಮಲ್ಸು ಅಪ್ಪು ಡೌನು ಅವೆಲ್ಲ ಚಾರ್ಟ್ಗಳು ಕೊಟ್ಟಿರು. ಅವು ಓದಿಸ್ಲತ್ತಾಳ ಆ ಕಡೆ ಅಮ್ಮು ಜಾನುಗ. ಈ ಕಡೆ ನಾವಿಬ್ಬರು ಕಲಿತು ಈ ಕಡೆ ಟಾಚ್ ಪಿನ್ಗಳು ಹಾಕ್ಲತ್ತಿದ್ದೇವೆ. ಇನ್ನು ಇದೇ ಥರ ಅವು ಎಲ್ಲ ತೆಗ್ದು ಹಾಕಿದ ಮೇಲೆ ತೆಲ್ಗುಂಬ್ಲಿ ಕೆಳಗೆ ಇಡ್ಬೇಕಂತಂದ್ರೆ, ನಾವು ಸ್ಕೂಲಿಗೆ ಹೋಗೋ ಟೈಮಿಗೆ ನಾವೆಲ್ಲ ನ್ಯೂಸ್ ಪೇಪರ್ ಹಾಕ್ತಿದ್ದೇವೆ. ಬೇಕಾಗಿದ್ದ ಬುಕ್ಕುಗಳಿಗೆಲ್ಲ ನ್ಯೂಸ್ ಪೇಪರ್ ಹಾಕಿ ಈ ಥರ ಒಂದು ತೆಲ್ಗುಂಬ್ಲಿ ಬುಡಕ ಇಲ್ಲ ಕಲ್ಲಿನ ಬುಡಕ ಇಡ್ತಿದ್ದೇವಲ್ವ, ಅದೇ ಥರ ನಾನು ಇವು ಅಂದ್ಕೊಂಡ್ರೆ ನಮ್ಮ ಮನೆಯವರು ಅವಶ್ಯಕತೆ ಇಲ್ಲ ಇವಕ್ಕೆ ಹಾಕ್ಲಕ್ಕ, ಯಾಕಂದ್ರೆ ಅವು ಪರ್ಫೆಕ್ಟ್ ಅದ್ರ ಮೇಲೆ ಕುಂತಿರ್ತಾವೆ, ನಮ್ಮ ವಾಟರ್ ಪ್ರೂಫ್ ಇರ್ತಾವೆ ಕವರು, ಹಾಕಬಾರ್ದು ಎಲ್ಲ ಅಂದರು. ಅಂದ್ರು ಭೀ ಕೇಳಿಲ್ಲ ನಾನು, ಯಾಕಂದ್ರೆ ಕರೆಕ್ಟಾಗಿ ನೀಟಾಗಿ ಇರಬೇಕಂತ. ಬಟ್ ಇಷ್ಟೆಲ್ಲ ಹಾಕಿ ನಾವು ಅದಕ್ಕೆ ಕವರ್ ಹಾಕಿ, ಸ್ಟಿಕ್ಕರ್ಸ್ ಹಾಕಿ, ಟಾಚ್ ಪಿನ್ ಹೊಡ್ದು ಎಲ್ಲ ಮಾಡಿಕೊಟ್ಟರು ಭೀ ಎಷ್ಟರ ಎಷ್ಟು ಹರ್ಕೊಂಡೇ ಬರ್ತಾಳೆ ನಮ್ಮ ಅಮ್ಮು. ಕಂಪಲ್ಸರಿ ಎಲ್ಲರೂ ಹರ್ಕೊಂಬರ್ತಾರೆ, ಸ್ವಲ್ಪ ನಮ್ಮ ಅಮ್ಮು ಜಾಸ್ತಿನೇ ಅನ್ಕೋತೀನಿ ನಾನು. ಯಾಕಂದ್ರೆ ಅವು ಬುಕ್ಗಳೇ ಇರಲ್ಲ. ಆಕಿ ಬುಕ್ ಇಟ್ಟಳು ಅಂದ್ರೆ ಅವು ಏನು ಬೇರೆದವ್ರದ್ದು ಅವಂತ, ಬೇರೆದವ್ರು ಹರ್ದಾರ ಅಂತಾಳೆ, ಇಲ್ಲಾಂದ್ರೆ ನಾ ಹರ್ದಿನಿ ಅಂತಾಳೆ. ಪೇಪರ್ಗಳು ಕಂಪಲ್ಸರಿ ಹೋಯ್ತಾನೆ ಇರ್ತವೆ. ಈಗ ಟಾಚ್ ಪಿನ್ಗಳು ಭೀ ಅಷ್ಟೊಂದು ಕರೆಕ್ಟ್ ಹೊಂಟಿಲ್ಲಲ್ವ ಈಗಿನ ಬುಕ್ಕುಗಳಿಗೆ, ಹಾಗಾಗಿ ಬುಕ್ಕುಗಳು ಹರ್ಕೋತಾನೆ ಇರ್ತಾಳೆ. ಇನ್ನು ಅದ್ರ ಸಲುವಾಗಿ ಸೇಫ್ಟಿ ಇರಲಿ ಅಂತಂದು ಮುಂದಾಗೆ ಹಾಕಿ ಕುಡ್ಲತ್ತಿದ್ದೇವೆ. ಕಂಪಲ್ಸರಿ ಹಾಕೇಬೇಕು ಇಲ್ಲಿ, ಇಲ್ಲದ್ರೆ ಕೇಳ್ತಾರೆ. ಮತ್ತು ಎಕ್ಸ್ಚೇಂಜ್ ಆಯ್ತವಲ್ವ, ಈ ಥರ ಕವರ್ ಹಾಕಿ ಮ್ಯಾಗ ಸ್ಟಿಕ್ಕರ್ ಹಚ್ಚಿ ಈಕಿನ ಹೆಸ್ರು ಬರೆದು ಕೊಟ್ಟೇವಿ ಅಂದ್ರೆ ಇನ್ನು ಸೇಫ್ಟಿಲಿಂತ ಇಟ್ಕೋತಾಳೇನೋ ಅಂತ ಭರವಸೆಲಿಂತ ಹಾಕ್ಲತ್ತಿದ್ದೇವೆ. ಹಾಗೆ ನಮ್ಗೆ ಈಗ ಅಮ್ಮಗೆ ಬಂದಿರೋ ಬುಕ್ಕಿನಾಗ ಬುಕ್ಕಿಂದು ರೇಟಿಗೆ ನಂದು ಫುಲ್ ಡಿಗ್ರಿನೇ ಮುಗ್ದೋಗ್ಯದ. 3 ವರ್ಷದ ಡಿಗ್ರಿನೇ ಮುಗ್ದೋಗಿತ್ತು ಈ ಬುಕ್ಕಿನ ರೇಟ್ ನೋಡೋರು. ಮತ್ತು ಅದ್ರಾಗ ಭೀ ಬುಕ್ಕು ನಮಗೆಲ್ಲ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದೇ ಬುಕ್ಕು, ಇಲ್ಲಿಲ್ಲ ಒಂದು ಸಬ್ಜೆಕ್ಟ್ಗೆ ಮೂರು ಮೂರು ಬುಕ್ಕು ಸೆಮಿಸ್ಟರ್ ವೈಸ್ ಕೊಟ್ಟಾರ. ಒಂದು ವರ್ಷನಾಗೆ ಸೆಮಿಸ್ಟರ್ ವೈಸ್ ಅಂತ ಸೆಮಿಸ್ಟರ್ 1, ಸೆಮಿಸ್ಟರ್ 2, ಸೆಮಿಸ್ಟರ್ 3 ಈ ಥರ ಕೊಟ್ಟಾರ. ಅದ್ರಾಗ ಭೀ ಈ ಸರ್ತಿ CBSE ಹಾಕಿದ್ದೇವೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬುಕ್ ಅವ. ಯಾಕಂದ್ರೆ ಫಸ್ಟ್ ಈಗ ಸೆಕೆಂಡ್ ಕ್ಲಾಸ್ ಆಳಲ್ವ, ಈಗಿನ ಹಿಡಿದು ಸ್ವಲ್ಪ CBSEದಾಗ ಹಾಕ್ದೇವೆ ಅಂದ್ರೆ ಮುಂದೆ ಇನ್ನೂ ಈಜಿ ಆಯ್ತದೇನಂತಂದು ಅದ್ರ ಸಲುವಾಗಿ ಬೇರೆ ಸ್ಕೂಲಿಗೆ CBSE ಸ್ಕೂಲಿಗೆ ಹಾಕಿದ್ದೇವೆ. ಈಗಿನ ಹಿಡ್ದು ಸ್ವಲ್ಪ ಪ್ರಿಪೇರ್ ಆದಳು ಅಂದ್ರೆ ನೆಕ್ಸ್ಟ್ ಚಂದ ಇರ್ತದೇನೋ ಲೈಫ್ ಅಂದ್ಕೊಂಡು ಸ್ವಲ್ಪ ಏನಂತಾರೆ ಕಾಸ್ಟ್ ಹೆಚ್ಚಿಗಾದ್ರೂ ಭೀ ಪರವಾಗಿಲ್ಲ ಅಂತಂದು ಹಾಕಿದ್ದೇವೆ. ಇನ್ನು ಇದೇ ಥರ ನಮ್ಮ ಮನೆಯವರು ಆ ಕಡೆ ಅಷ್ಟು ಕವರ್ಗಳದು ಅಂದ್ರೆ ಬುಕ್ಕಿಗೆ ಕವರದು ಹಾಕ್ಲತ್ತಾರ. ಇನ್ನು ನಾನು ಈ ಕಡೆ ಏನೇನು ಬೇಕು ಅಂದ್ರೆ ಹಳೆ ಬುಕ್ಸ್ಗಳೆಲ್ಲ ಅವಲ್ವ, ಅವೆಲ್ಲ ನಾನು ತೆಗ್ದಿಟ್ಟಿದ್ದಿಲ್ಲ. ಯಾಕಂದ್ರೆ ಸಮ್ಮರ್ದಾಗ ಏನರ ಓದ್ತಾರೇನೋ, ಇನ್ನು ಜಾನು ಯಾವಾಗಾರ ಬುಕ್ಕು ಬೇಕು ಅಂತ ಕೇಳೋಳು ಅಂದ್ರೆ ಅವು ಮ್ಯಾಗೆ ಇರಲಿ ಅಂತಂದು ಮ್ಯಾಗೆ ಇಟ್ಟಿದ್ದೆ ನಾನು. ಮತ್ತು ಊರಿಗೆ ಅದು ಆಲ್ರೆಡಿ ನಾನು ಸಮ್ಮರ್ಕನ್ನ ಮುಂಚೆನೇ ಕ್ಲೀನ್ ಮಾಡಿದ್ದಲ್ವ, ಹಾಗಾಗಿ ನಾನು ಏನೂ ಕ್ಲೀನ್ ಮಾಡಿರಲಿಲ್ಲ. ಈಗ ಇವೆಲ್ಲ ಹೊಸ ಬುಕ್ಸು ತೆಗೆದಿಟ್ಕೊಂಡು ಮ್ಯಾಗ ಇನ್ನು ಹಳೆ ಬುಕ್ಕೆಲ್ಲ ತೆಗ್ದು ಒಂದು ಚೀಲದಾಗರ ಎದ್ರಾಗನ ಪುಟ್ಟದಾಗನ ಹಾಕಿ ತೆಗ್ದಿಡ್ತೀನಿ. ಇನ್ನು ಇಷ್ಟು ಆಲ್ರೆಡಿ ನಮ್ಮ ಮನೆಯವ್ರು ಹಾಕ್ಲತ್ತಾರ, ಹಾಕೋತಾನೆ ಇರ್ಲತ್ತಾರ ಅಂದ್ರೆ ಮಿನಿಮಮ್ ಒಂದು 2 ಅವರ್ಸ್ ಏನೋ ಹಿಡ್ದದ ಅಷ್ಟು ಗನ ಬುಕ್ ಅವ. ಮತ್ತು ನಮ್ಮ <laughs> ಸ್ವಲ್ಪ ಸ್ಲೋ ಆಗಿ ಪರ್ಫೆಕ್ಟಾಗಿ ಹಾಕ್ಲತ್ತಾರ, ಹಾಗಾಗಿ ಇನ್ನು ಅವ್ರಿಗೆ ಹೆಲ್ಪ್ ಮಾಡ್ಕೋತ ನಾನು ಅಲ್ಲೇ ಕುಂತಿದ್ದೆ. ಇನ್ನೊಂದು ಸ್ವಲ್ಪ ಒಂದು 2 ಬುಕ್ ಏನೋ ಒಂದು ಬುಕ್ ಇತ್ತು, ಇನ್ನು ನೀವು ಹಾಕ್ರಿ ನಾನು ಸೆಲ್ಫೆಲ್ಲ ಖಾಲಿ ಮಾಡ್ತೀನಿ ಅಂದ್ರೆ ಈಗ ಬುಕ್ಕುಗಳು ಇಡ್ಲಕ್ಕ ಹೊಸ ಬುಕ್ ಇಡ್ಲಕ್ಕ ಜಾಗ ಬೇಕಲ್ವ, ಯಾಕಂದ್ರೆ ಜಾಸ್ತಿ ಅವ ಹೊಸು ಒಂದೇ ದಿನ ಕೊಡ್ಲಕ್ಕಾಗಲ್ಲ. ಇನ್ನು ಬೇಕಾದ್ರೆ ಅವರು ಅಲ್ಲೇ ಇಟ್ಕೋತಾರೇನೋ, ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗ್ಲಕ್ಕ ಟೈಮ್ ಭೀ ಅದ, ಇನ್ನೂ 2-3 ದಿನ ಅದ. ಹಾಗಾಗಿ ಫಸ್ಟು ಇವೆಲ್ಲ ಹಳೆ ಬುಕ್ಕುಗಳೆಲ್ಲ ತೆಗ್ದು ಅವೆಲ್ಲ ಚೇಂಜ್ ಮಾಡಿ ಮತ್ತು ಸ್ವಲ್ಪ ಧೂಳಿ ಅದು ಹೊಡ್ಕೊಂಡು ಅಲ್ಲೆಲ್ಲ ಇಡಮಿ ಅಂತಂದು ಇಡ್ಲತ್ತೀನಿ. ಅದ್ರ ಸಲುವಾಗಿ ನಾನು ಅವರು ಆ ಕಡೆ ಹಾಕತ್ತಾನ ಈ ಕಡೆ ಎಲ್ಲ ಸೆಲ್ಫ್ಗಳು ಖಾಲಿ ಮಾಡಮ ಅಂತಂದು ಖಾಲಿ ಮಾಡ್ಲತ್ತೀನಿ. ಇನ್ನು ಎಲ್ಲ ಎಕ್ಸ್ಚೇಂಜ್ ಮಾಡ್ಲತ್ತೀನಿ ಅಂದ್ರೆ ಸೆಲ್ಫ್ಗಳು ಒಂದೊಂದು ಸರ್ತಿ ಒಂದೊಂದು ಥರ ಚೇಂಜ್ ಮಾಡ್ಕೊತಾನೆ ಇರ್ತೀನಿ. ಇನ್ನು ಈಗ ಕೆಳಗಿದ್ದಿವೆಲ್ಲ ಮ್ಯಾಗ ಇಟ್ಟು ಹಾಕಿ ಬುಕ್ಕುಗಳೆಲ್ಲ ಕೆಳಗೆ ಸೆಲ್ಫ್ನಾಗ ಇಡಮಿ ಅಂದ್ರೆ ಯಾಕೆ ಒಂದು ಟೈಮಿಗೆ ನಾನು ಮನೆಗೆ ಇರ್ತೀನಿ, ಇಲ್ಲ ಒಂದು ಟೈಮಿಗೆ ಹೊರಗೆ ಇರ್ತೀನಿ, ನಾವು ಬೇರೆ ಕೆಲಸ ಮಾಡ್ತಾ ಇರ್ತೀನಿ. ಇಂಥ ಥರ ಟೈಮಿಗೆ ಆಕಿನ ನಾ ತಂದು ತೆಗ್ದು ಕೊಡೋದಲ್ದೇ ಆಕಿಂದಕಿ ತೊಗೊಂಡು ಬರೆಯಪ್ಲೆ ಇರಬೇಕಲ್ವ, ನಿಲ್ಕಪ್ಲೆ ಇರಬೇಕಲ್ವ, ಅದ್ರ ಸಲುವಾಗಿ ಈ ಸರ್ತಿ ಕೆಳಗೆ ಇಡಮ್ ಅಂದ್ಕೊಳ್ಳತ್ತೀನಿ. ಬಟ್ ನಮ್ಮ ಮನೆಯವರು ಬ್ಯಾಡ ಜಾನು ತೊಗೊಂಡು ಹರ್ದ ಕೆಳಗಿನ ಮ್ಯಾಗೆ ಇಡು ಅಂದರು. ಬಟ್ ಪರವಾಗಿಲ್ಲ ನೋಡಮಿ ಈ ಸರ್ತಿ ಅಂದ್ರೆ ಜಾನುಗೆ ಭೀ ಸ್ವಲ್ಪ ತಿಳುವಳಿಕೆ ಬಂದದ ಲಾಸ್ಟ್ ಇಯರ್ ಕನ್ನ ಈ ಇಯರು. ಯಾಕಂದ್ರೆ ಲಾಸ್ಟ್ ಇಯರು ಫುಲ್ಲು ಪೇಪರ್ಗಳು ಹರಿತಿಳು, ಬುಕ್ಕುಗಳಾಗಲಿ ಕಾಪಿಗಳಾಗಲಿ. ಅರ್ಧ ಅಮ್ಮಂದು UKG ಬುಕ್ಕುಗಳು ಈಕಿನೇ ಹರ್ದಾಕ್ಯಾಳ. ಅಂದ್ರೆ ಈಗ ಆಕಿ ಓದ್ಲತ್ರ ಈಕಿಗೆ ಭೀ ಬುಕ್ ಬೇಕಾದ್ರೆ ನಾನು UKG book ಇದ್ವು, ಅವೇ ಕೊಡ್ತಿದ್ದೆ. ಒಂದು ಎರಡು ಬುಕ್ ಹಂಗೆ ಹರ್ದಾಕಿಳು. ಅದ್ರ ಸಲುವಾಗಿ ಈ ಸರ್ತಿ ಜರ ಹರಿಯಲೇನೋ ಅಂದ್ಕೊಂಡು ಕೆಳಗೆ ಇಡ್ಲತ್ತೀನಿ, ನೋಡಮ್ಮಿ ಅಂತಂದು. ಇನ್ನು ಸಾಲಿ ಸ್ಟಾರ್ಟ್ ಆದವು ಅಂದ್ರೆ ಎಲ್ಲ ಬುಕ್ಸ್ಗಳು ಬೇಕೇ ಆಯ್ತದ. ಇನ್ನು ಅವರು ಸ್ಕೂಲ್ದವ್ರು ಏನು ಅಲ್ಲೇ ಇಟ್ಕೋತಾರೋ ಇಲ್ಲ ನಮ್ಮ ಮನೆಗೆ ಡೈಲಿ ಕಳ್ಸ್ಕೊಡ್ತಾರೋ ಗೊತ್ತಿಲ್ಲ. ಅದ್ರ ಸಲುವಾಗಿ ಈಗಾರ ತೆಗ್ದಿಡಮಿ ಮಾಡ್ದಾಗ ಅಂತ ಎಲ್ಲ ಮಾಡೋದಾಗ ಧೂಳಿ ಅದೆಲ್ಲ ಹೊಡ್ಕೊಂಡು ಇನ್ನು ಸೆಲ್ಫ್ಗಳ್ದಾಗ ಕವರ್ ಅದು ಹಾಕಿ ಇಡ್ಲತ್ತೀನಿ. ಇನ್ನು ಇದು ಹೆಲ್ಮೆಟ್ ಅದು ಎಲ್ಲ ಮ್ಯಾಗ ಇಟ್ಟ ಅಂದ್ರೆ ಆ ಪ್ಲೇಸಿಗೆ ಬುಕ್ಸ್ಗಳು ಬರ್ತಾವೆ. ಇನ್ನು ಕೆಳಗಿನ ಸೆಲ್ಫ್ ಅಂತೂ ಕಂಪಲ್ಸರಿ ನಮ್ಮ ಜಾನುಂದು ಅಮ್ಮಂದು ಟೆಡಿ ಬೇರ್ಸ್ಗಳವ. ಇನ್ನು TV ಮೇಲೆ ಒಂದು ನಾಲ್ಕು ಅಲ್ಲ ಅನ್ಸಿ ಮಾಡ್ದಾಗ ಒಂದು ಐದಾರು ಟೆಡಿ ಬೇರ್ಸ್ಗಳವ. ಅವು ತೆಗ್ದಿಡಮಿ ಅಂತ ನಾ ಅನ್ಕೊಂಡಲ್ಲ, ಅವು ತೆಗ್ದಿಟ್ಟಾಗೆ ಅವರು ಕೇಳ್ತಾರೆ ಕಂಪಲ್ಸರಿ. ಅದ್ರ ಸಲುವಾಗಿ ಅವ್ರ ಸಲುವಾಗಿ ಬಿಟ್ಕೊಟ್ಟೀನಿ. ಇನ್ನು ಇಷ್ಟು ಅಷ್ಟು ಸೆಲ್ಫ್ನಾಗೆ ಎಷ್ಟೆಲ್ಲ ಇಟ್ಟೀನಿ ನೋಡಿರಿ ನೀವೇ. ಇನ್ನು ಅರ್ಧ ಕಮ್ಮಿ ಮಾಡೀನಿ ಇದು ಈಗ, ಇಲ್ಲದ್ರೆ ಫುಲ್ ಇದ್ದವು. ಈಗೆಲ್ಲ ತೆಗ್ದು ಮ್ಯಾಗಿನ ಮ್ಯಾಗ ಹಾಕೀನಿ, ಇಲ್ಲ ಬೇಕಾಗಲ್ವು ಎಲ್ಲ ತೆಗೆದು ಬಿಟ್ಟಾಕೀನಿ, ಆ ಥರ ಮಾಡ್ಕೊಂಡೀನಿ. ಈಗ ಎಲ್ಲ ಕಮ್ಮಿ ಕಮ್ಮಿ ತೊಗೊಂಡು ಕಮ್ಮಿ ಯೂಸ್ ಮಾಡ್ಕೋಬೇಕಂತಂದು. ಇನ್ನು ಈ ಕಡೆ ಹಳೆ ಬುಕ್ಸ್ಗಳು ಇರ್ತಾವಲ್ವ, ಅವು ಯಾವ್ಯಾವ ಬೇಕು ಯಾವ್ಯಾವ ಇಲ್ಲ ಅಂದ್ರೆ ಎಲ್ಲನೇ ಬೇಕು. ಯಾಕಂದ್ರೆ ಈಗ ಅಗರ್ಸೆ ಏನರ ಸ್ಕೂಲ್ನಾಗ ಡ್ರಾಯಿಂಗ್ ಕೇಳೋರು, ಇಲ್ಲ ಡ್ರಾಯಿಂಗ್ ಇಳ್ಸೋದಾಗಲಿ ಸ್ಟಿಕ್ಕರ್ಸ್ ಮೆತ್ತದಾಗಲಿ ಕೇಳೋರು ಅಂದ್ರೆ ಅವು ಬೇಕಾಯ್ತವ. ಇನ್ನು ಇರಲಿ ಹೆಂಗೆ ಭೀ ಅಂತಂದು, ಇಲ್ಲ ಜಾನುಗೂ ಯೂಸ್ ಆಯ್ತವ. ಅಂದ್ರೆ ಯೂಸೇನು ಅವ್ರಿಗೆ ಅವ್ರಿಗೆ ಸಪ್ರೇಟ್ ಬುಕ್ಸ್ ಇರ್ತಾವ, ಬಟ್ ಆಕಿ ಸ್ಕೂಲಿಗೆ ಹೋಗೋತನ ಇವರ ಇರಲಿ ಅಂತಂದು. ಆ್ಯಕ್ಚುಲಿ ಈ ಸರ್ತಿ ನಾನು ಇನ್ನೂ ಜಾನುಗೆ ಹಾಕ್ಲತ್ತಿಲ್ಲ ಸ್ಕೂಲಿಗೆ, ಅದ್ರ ಸಲುವಾಗಿ ಹಳೆ ಬುಕ್ಕೇ ಯೂಸ್ ಮಾಡ್ಕೊಂಡ್ರೆ ಆಯ್ತು ಅಂತಂದು ಎಲ್ಲ ಬುಕ್ಕುಗಳು ತೆಗ್ದಿಡ್ಲತ್ತೀನಿ. ಇನ್ನು ಕಾಪಿಗಳು, note books, last year note book ಎಲ್ಲ ಸಪ್ರೇಟ್ ಮಾಡಿ ಇಟ್ಟೀನಿ. ಇನ್ನು ಈ ಕಡೆನ ಆ ಕಡೆ ಎಲ್ಲ ಜಮಾಸ್ತನ ನಮ್ಮ ಮನೆಯವ್ರು ಭೀ ಹಾಕ್ಲತ್ತಿರು. ಅವ್ರು ಆ ಕಡೆ ಹಾಕೊಂಬತನ ನಾನು ಈ ಕಡೆ ಏನಂದ್ರೆ ಮತ್ತು ಸ್ಟೇಷ್ನರಿ ಅಂದ್ರೆ ಪೆನ್ಸಿಲು, ಎರೇಸರು ಅವೆಲ್ಲ ಇರ್ತಾವಲ್ವ, ಅದ್ರದ್ದು ಅಂದ್ರೆ ಬ್ಯಾಗ್ ಹೊಲ್ದೀನಿ ನಾನು ಲಾಸ್ಟ್ ಇಯರೇ ಹೊಲ್ದಿದ್ದು. ಅದರೊಳಗೆಲ್ಲ ಮತ್ತೆ ಜೋಡಿಸಿಡಮಂತಿ. ಆಲ್ರೆಡಿ ನಮ್ಮ ಅಮ್ಮನ ಬಳಿ ಎಲ್ಲ ಅವ. ಇದು ಕಂಬಾಕ್ಸು, ಅದ್ರೊಳಗಿನ ಪೆನ್ಸಿಲ್ಸು, ಸ್ಕೇಲ್ಸು ಎಲ್ಲ ಅವ. ಯಾಕಂದ್ರೆ ಈ ಕಂಬಾಕ್ಸು ಮತ್ತು ಒಂದು ಲಂಚ್ ಬಾಕ್ಸು ಮತ್ತು ಲಂಚ್ ಬ್ಯಾಗು ಎಲ್ಲ ಅವ್ರದ್ದು ಆಂಟಿ ಅಂದ್ರೆ ನಮ್ಮ ಓನರು, ಆಕಿ ಸ್ಟಾರ್ಟಿಂಗ್ UKGದಾಗ ಸ್ಟಾರ್ಟಿಂಗ್ ಸ್ಕೂಲಿಗೆ ಹೋಗ್ಲತ್ತರ ಆಕಿಗೆ ಲಂಚ್ ಬಾಕ್ಸು ಮತ್ತು ಲಂಚ್ ಬ್ಯಾಗು ಮತ್ತು ಕಂಬಾಕ್ಸು ಇವು ಮೂರು ಗಿಫ್ಟ್ ಮಾಡ್ಯಾರ. ಯಾಕಂದ್ರೆ ಫಸ್ಟ್ ಹೋಗ್ಲತ್ತಾಳ ಸ್ಕೂಲಿಗೆ ಅಂತಂದು ಅವರು ತಂದಾರ ಲಂಚ್ ಬಾಕ್ಸ್ ಅದು. ಹಾಗೆ ನಮ್ಮ ತಮ್ಮ ಭೀ ತಂದಾನ, ನಮ್ಮ ಸಣ್ಣ ತಮ್ಮ ಚಿನ್ನು ಅಂತಂದು ಅವ ಭೀ ತಂದಾನ. ನಮ್ದು ಇಬ್ಬರು ಅಕ್ಕನ ಮಕ್ಳಿಗೆ ಇಬ್ರಿಗೆ ಮತ್ತು ನಮ್ಮ ಅಮ್ಮಗೆ ಬೆಂಗ್ಳೂರ್ನಾಗ ಇಂದು ಲಂಚ್ ಬಾಕ್ಸ್ ತಂದಿನು. ಹಾಗಾಗಿ ಫಸ್ಟ್ ಅವ ತಂದಿದ್ದು ಕೊಟ್ಟ. ಇನ್ನು ಓನರದು ತಂದಿದ್ದು ಹಾಗೆ ಅವ. ಇನ್ನು ಕಂಬಾಕ್ಸು ಮತ್ತು ಲಂಚ್ ಬ್ಯಾಗ್ ಎಲ್ಲ ಅವರೇ ಕೊಟ್ಟಾರ. ಇನ್ನು ಈ ಸರ್ತಿ ಸಪ್ರೇಟ್ ತರ್ಬೇಕು ಅನ್ಕೊಲತ್ತೀನಿ. ಅಂದ್ರೆ ತಂದೀವಿ ಆಲ್ರೆಡಿ ಬ್ಯಾಗು, ಲಂಚ್ ಬ್ಯಾಗು ಎಲ್ಲ ತಂದಿದ್ದೇವೆ. ಇನ್ನು ಶೂ ಅಂತ ತೊಗೊಂಬರೋದದ. ಇನ್ನು ಈ ಕಡೆ ಎಲ್ಲ ನಾನು ಜಮಾಸಿಡಮೆ ಅಂದ್ರೆ ಈಗ ಆಲ್ಮೋಸ್ಟ್ ಆಕಿನ ಬಳಿ ಎಲ್ಲ ಅವ, ಪೆನ್ಸಿಲ್ ಒಂದು ಬಿಟ್ಟು. ಯಾಕಂದ್ರೆ ಪೆನ್ಸಿಲೇ ಇಲ್ಲ.
ಎರೇಸರು, ಶಾರ್ಪ್ನರು ಅವೆಲ್ಲ ಭಾಳ ಅವ. ಯಾಕಂದ್ರೆ ಒಂದೇ ಸರ್ತಿ ಈ ಥರ 20 ರುಪೀಸ್, 1 ರೂಪಾಯಿಗೆ ಒಂದು ಇದ್ದಿವು, 20 ತಂದು ಇಟ್ಟಿವಿ. ಮತ್ತು ಈಗ ನಾವು ಅಪ್ಸರ ಪೆನ್ಸಿಲ್ ತೊಗೋತೇವಲ್ವ, ಆ್ಯಕ್ಚುಲಿ ಆಕಿನ ಬರ್ಡೇಗೆ ಹಂಗೆ ಲಾಸ್ಟ್ ಇಯರ್ ಏನೋ UKG ಇದ್ದಾಗೇನೋ ಬರ್ಡೇಕೋ ಎದಕ್ಕೋ ತಂದಿದ್ದೇವೆ. ಅಂದ್ರೆ ಸ್ಕೂಲ್ನಾಗ ಎಲ್ಲರಿಗೆ ಕೊಡ್ಬೇಕಂತ. ಅದ್ರ ಕೂಡ ಪೆನ್ಸಿಲ್ಗಳು ಅವೆಲ್ಲ ಬಂದಿವಲ್ವ, ಎರೇಸರ್ಸು ಅವೆಲ್ಲ ಬಂದಿವು. ಇನ್ನು ಅವು ಅವ. ಇನ್ನು ಮತ್ತು ಹೀಗೆ ಶಾಪಿಂಗ್ ಅದು ಹೋದಾಗ ಎರೇಸರ್ ಬೇಕು, ಅದು ಬೇಕು ಅಂತ ತೊಗೊಂಡಿವು. ಅವು ಅವ. ಎಲ್ಲ ಎರೇಸರು, ಶಾರ್ಪ್ನರು ಬೊಕ್ಕುಳವ. ಪೆನ್ಸಿಲ್ ಒಂದೇ ಇಲ್ಲ.
All.
ID card ನೋಡ್ರಿ, ಖಾಲಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನನ್ನ ಮಗಳದ್ದು ID card. ಅದ್ರೊಳಗೆ ಏನ್ ಖಾಲಿ ಇಲ್ಲ. ಜರ ತೋರ್ಸ ನಿಂದು. ನಿಮ್ಮ ಮಕ್ಕಳು ಯಾರ ಹಿಂಗೆ ಮಾಡ್ಕೊಂಡ್ ಬರ್ತಾರ ಹೆಂಗ ನೋಡ್ರಿ ಇಲ್ಲಿ ಜರ.
ಏ.
ಈಗ ID ಕಾರ್ಡ್ದಾಗ ಈಕಿನ ಫೋಟೋ ಇಲ್ಲ, ಹೆಸರಿಲ್ಲ, ಏನಿಲ್ಲ. ಎಲ್ಲ ಹೆಂಗ್ ಮಾಡ್ಕೊಂಡ್ ಬಂದ ಜರ ನೋಡ್ರಿ ಜರ. ನಿಮ್ಮ ಮಕ್ಕಳು ಭೀ ಹಿಂಗೆ ಇರ್ತಾರೇನಂತ. ಅದ್ರೊಳಗೆ ಶಾರ್ಪ್ನರ್ ಅದ್ ನೋಡ್, ತಗೋ. ನೀವು ಬೇಕಾ ಈ ಪೆನ್ದು?
ಪೇನ್ ಪೇನ್ ಅದ ಅದು.
ಕಾಪ್ಯಾಗ ಒಂದು ಅದ ಪೆನ್.
ಮಾತಾಡಿ.
ನೋಡಲ್ಲ, ತಗೋ. ಸ್ಕೂಲಿಗೆ ಹಂಗೆ ಬಿಟ್ಟಾಕ್ಬೇಕು, ಬಿಟ್ಟಾಕ್ರು ಚಂದ ಅನಿಸ್ತದ. ಯಾಕಿನ್ನು ಬ್ಯಾಚ್ಗಳು ಇನ್ನೂ ಎಲ್ಲದು ಬ್ಯಾಚ್? ಇನ್ನೆಲ್ಲ ಬ್ಯಾಚ್ ತೊಗೊಂಡೆ ನೀನು? ಇಡು ಅದ್ರೊಳಗೆ.
ಅದ್ರಾಗಿಂದ ಇದು.
ಅರೇ, ನಿಂದ ನೀವು ಹೋಗ ಆಡ ಕಡೆ ಇನ್ನೊಮ್ಮೆಲ್ಲ.
ಗೊತ್ತದು.
ಟೋಟಲ್ ಈಗ ಬ್ಯಾಚ್ ಇವು UKG ಅವ.
ಏನು?
ಇದೊಂದು ಫಸ್ಟ್ ಕ್ಲಾಸ್ದು. ಇನ್ನು ಆಕಿ ಜಾನು ಒಂದು ಹಚ್ಕೊಂಡಾಳ ಹಂಗೆ. ತಾ, ಇದ್ರಾಗ ಇಟ್ಟಿದ್ದು ತೊಗೊಂಡಿನಿ ID card. ಬಿಟ್ಕೊಳ್ಳಿ.
<laughs>
ಆ್ಯಕ್ಚುಲಿ ಪೆನ್ಸಿಲ್ಗಳೆಲ್ಲ ಆಕಿ ಏನಂದ್ರೆ ಈಗ ಸ್ಕೂಲಿಗೆ ಕಳ್ಸ್ಲಕ್ಕ ಏನೇನು ಬೇಕಲ್ವ, ಅವೆಲ್ಲ ಈ ಪೌಚ್ನಾಗ ಹಾಕಿ ಇಡ್ಲತ್ತೀನಿ. ಇನ್ನು ಪೆನ್ಸಿಲ್ಗಳು ಅಂದ್ರೆ ತೊಗೋಬೇಕು, ಯಾಕಂದ್ರೆ 2 ಡೇಸ್ಗೆ ಒಂದು ಪೆನ್ಸಿಲ್ ಹೋಯ್ತಿತ್ತು ಅಂದ್ರೆ ಶಾರ್ಪ್ ಮಾಡಿಕೊಡ್ತಿದ್ದ. ಬಟ್ ಬರ್ಕೋತಿಳು, ಮತ್ತು ಏನು ಕಳ್ದು ಹೋಗ್ಯದೆ ಅಂತಿಳು, ಇಲ್ಲ ಯಾರ ತೊಗೊಂಡಾರೆ ಅಂತಿಳು. ಅದ್ರ ಸಲುವಾಗಿ ನಾನು ಪೆನ್ಸಿಲ್ ಒಂದು ಬಾಕ್ಸೇ ತೊಗೋಬೇಕು ಅಂತ ಅನ್ಕೊಳತ್ತೀನಿ. ಅದ್ರ ಸಲುವಾಗಿ ನಾವೆಲ್ಲ ತೊಗೋಬೇಕು. ಆ್ಯಕ್ಚುಲಿ ಶಾಪ್ನಾಗ ಹೋಗಿ ಕೇಳೀನಿ, ಸ್ವಲ್ಪ ಕಾಸ್ಟ್ ಹೆಚ್ಚಿಗಿತ್ತು. ಅದ್ರ ಸಲುವಾಗಿ ಆನ್ಲೈನ್ದಾಗೆ ನೋಡಮೇನು ಅನ್ಕೊಳತ್ತೀನಿ. ಇನ್ನು ಈ ಕಡೆ ನಾನು ಹಳೆ ಬುಕ್ಗಳೆಲ್ಲ ಇರ್ತಾವಲ್ವ, ಅವು ತೆಗ್ದಿಡ್ಲತ್ತೀನಿ. ಮತ್ತು ಹೊಸವು ಹೋದ ವರ್ಷಿಂದು ನೋಟ್ ಬುಕ್ಸು ಮತ್ತು ಸರ್ಟಿಫಿಕೇಟ್ಗಳು ಆಕಿಂದು ಎಲ್ಲ ಒಂದು ಬ್ಯಾಗಿನಾಗ, ರೆಡ್ ಕಲರ್ ಬ್ಯಾಗ್ ಕಾಣತ್ತದ ನೋಡಿರಿ, ಅದ್ರಾಗ ಹಾಕಿಟ್ಟಿನಿ. ಇನ್ನು ಇವೆಲ್ಲ ಹಳೆ ಬುಕ್ಕುಗಳೆಲ್ಲ ತೆಗ್ದಿಡಬೇಕು. ಇನ್ನು ನೋಟ್ ಬುಕ್ಸು ಆಲ್ರೆಡಿ ಅರ್ಧ ಅದ್ರಾಗಿನ ಪೇಪರ್ಗಳೆಲ್ಲ ಹರಿದೋಗ್ಯಾವ, ಒಂದು ಸ್ವಲ್ಪ ಸ್ವಲ್ಪ ಅವ. ಅದ್ರ ಸಲುವಾಗಿ ಅವು ಸಪ್ರೇಟ್ ಇಡ್ಲತ್ತೀನಿ. ಇನ್ನು ನೋಟ್ಬುಕ್ಗಳು ಯಾವಾಗೆಲ್ಲ ತೆಗ್ದಿಡ್ತೀನಿ. ಒಂದು ಎರಡು ನೋಟ್ಬುಕ್ ಹಂಗೆ ಜಾನುಗೆ ತೆಗ್ದೀನಿ. ಯಾಕಂದ್ರೆ ಈಕಿ ಓದ್ಕೊಲತ್ರ ಆಕಿ ನನಗೆ ಭೀ ಬೇಕು ಅಂದಳು ಅಂದ್ರೆ ಆಕಿಂದು ಫಸ್ಟ್ ಕ್ಲಾಸ್ದು ಯಾವಾರ ಸ್ವಲ್ಪ ಅದ್ರಾಗ ಡ್ರಾ.
ಇದು ಒಂದು ನಾನು ಸಮ್ಮರ್ದಾಗ ಆ್ಯಕ್ಟಿವಿಟೀಸ್ಗೆ ಇರಲಿ ಅಂತಂದು ತೊಗೊಂಡಿನಿ ಫ್ರೆಂಡ್ಸ್. ಮೀಶೋದಾಗ ಆರ್ಡರ್ ಮಾಡಿ ತೊಗೊಂಡಿದ್ದ. ಏಜ್ 5+ ಇದ್ದವರಿಗೆ 500 ಮ್ಯಾಥಮೆಟಿಕ್ ಆ್ಯಕ್ಟಿವಿಟಿ ಬುಕ್ ಅಂತಂದು. ಒಂದು ಸ್ವಲ್ಪ ಬರ್ದಾಳ, ಯಾಕಂದ್ರೆ ನಾವು ಸಮ್ಮರ್ದಾಗ ಊರಿಗದು ಹೋಗಿದ್ದೇವಲ್ವ, ಒಂದು ಸ್ವಲ್ಪ ಬರ್ದಾಳ. ಒಂದು ಚಂದ ಪೇಜ್, ಒಂದು 20 ಪೇಜಸ್ ಹಂಗೆ ಬರ್ದಾಳ. 580 ಪೇಜಸ್ ಅವ, ಒಂದು 20-30 ಪೇಜ್ ಬರ್ದಾಳೆ ಅನ್ಕೋತೀನಿ. ಇನ್ನು ಡ್ರಾಯಿಂಗ್ ಅದು ಉಳಿಸವ, ಒಂದು ಸ್ವಲ್ಪ ಡ್ರಾಯಿಂಗು ಅದು ಕಲರು ಅದು ಎಲ್ಲ ತುಂಬವ. ಇನ್ನು ತುಂಬಿಲಿ ಕಲರು ಇವೆಲ್ಲ ಬರ್ದಾಳಕಿನಿ. ಆ್ಯಕ್ಟಿವಿಟೀಸ್ ಅದ. ಆಯಿತು, ಇದು ಒಂದು ತಂದೇನಿ ನಾನು ಊರಿಗೆ ಹೋದಾಗ, ತವ್ರ ಮನೆಗೆ ಹೋಗಿದ್ದಲ್ವ, ಅಲ್ಲಿ ಚಿಂಚೋಳ್ಯಾಗ ತೊಗೊಂಡು ಬಂದೀನಿ. ಆಲ್ ಇನ್ ಒನ್ ಬುಕ್ ಅಂತಂದು. ಈಗ ಟೇಬಲ್ಸ್ ಆಲಿ, ಇನ್ನು ಮತ್ತು ನಾವು ಹಿಂದಿ ಇದು ಇಂಗ್ಲೀಷು ಅ ಆ ಇ ಈ ಆಲಿ. ಇಲ್ಲಿ ಆ್ಯಕ್ಚುಲಿ ತೆಲುಗು ಇರ್ತಾವ, ಬಟ್ ಇರಲಿ, ಕನ್ನಡ ಭೀ ಒಂದೊಂದು ಸರ್ತಿ ಬೇಕಲ್ವ, ಹಾಗಾಗಿ ಇರಲಿ ಅಂತ ತೊಗೊಂಡು ಬಂದೀನಿ. ಬಟ್ ಆ ಕಡೆ ಹೋದಾಗ ಆಲ್ರೆಡಿ ನಾನು ಅಮ್ಮಗೂ ಸ್ಕೂಲಿಗೆ ಹಾಕೋಕ್ಕಿಂತ ಮುಂಚೆ ಒಂದು ತಂದಿದ್ದ, ಸೇಮ್ ಇದೆ ಆಲ್ ಇನ್ ಒನ್ ಬುಕ್ಕೇ. ಬಟ್ ಈ ಥರ ಹರ್ದಿ ಚಿಂದಿ ಚಿಂದಿ ಅದು ಮಾಡ್ಯಾಳ ಜಾನು. ಸೇಮ್ ಇದೇ ಬುಕ್ಕು ಈ ಥರ ತೊಗೊಂಡು ಬಂದೀನಿ ಮತ್ತೊಂದು. ಈಗ ಜಾನು ಭೀ ಓದಬೇಕಲ್ವ, ಹಾಗಾಗಿ. ಇನ್ನು ಕನ್ನಡದು ಹಾಡುಗಳವ, ರೈಮ್ಸ್ಗಳವ, ಇನ್ನು ಇಂಗ್ಲೀಷ್ ರೈಮ್ಸು, ಇನ್ನು ಫೆಸ್ಟಿವಲ್ಸು ಯಾವ್ಯಾವ ಬೇಕಲ್ವ ಅವೆಲ್ಲ ಅವ ಈ ಬುಕ್ಕಿನಾಗ. ಇವು 3 ಬುಕ್ಕು ನಾನು ರೊಕ್ಕ ಕೊಟ್ಟು ಇನ್ನು ಹೊರಗೆ ಆ್ಯಕ್ಟಿವಿಟೀಸ್ಗೆ ಇರಲಿ ಅಂತ ತೊಗೊಂಡಿವಿ ಬುಕ್ಕು. ಇನ್ನು ಇಷ್ಟು ಬುಕ್ ಉಳ್ದಾವ ಫ್ರೆಂಡ್ಸ್. ಇವು ಇನ್ನೊಂದು 5 ಬುಕ್ ಹಂಗೆ ಉಳ್ದಾವ. ಇಷ್ಟು ಬುಕ್ಕಿಗೆ ಆಗ್ಯದ ನಂಬಲ್ಲಿ ಇದ್ದಿವು ಪೇಪರ್ ಕವರ್ದು ಇಷ್ಟು ಬುಕ್ ಹಾಕ್ಯಾರ. ಇನ್ನು ಒಂದು 5 ಬುಕ್ ಉಳ್ದಾವ, ಇದಕ್ಕೆ ಹೋಗಿ ತೊಗೊಂಡು ಬಂದು ಹಾಕ್ತಾರ. ಹಾಗೆ ಇದಕ್ಕೆ ಸ್ಟಿಕ್ಕರ್ಸ್ ಮೆತ್ತಬೇಕು. ಸ್ಟಿಕ್ಕರ್ಸ್ ಎಲ್ಲ ಆ್ಯಕ್ಚುಲಿ ಜಾಸ್ತಿ ತೊಗೊಂಡು ಬಂದಿದ್ದೇವೆ, ಹೋದ ವರ್ಷ ಸಾಕಾಗಲ್ಲದ್ರು ಮತ್ತೊಂದು ಟ್ರಿಪ್ ತಂದಿದ್ದೇವೆ.
ಎಲ್ಲ ಹಚ್ಕೊಂಡಕ್ಕ ಇದು ಮೇಲೆ ಹಚ್ಕೊಂಡು ಕಿಡಿ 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 ಕಿಡಿ.
ಹಾಗಾಗಿ ಇವು ಸ್ಟಿಕ್ಕರ್ಸು ಬುಕ್ಕಿನ ಮೇಲೆ ಮೆತ್ತಿಸ್ಬೇಕು, ಹೆಸರು ಬರೀಲಕ್ಕ ಯಾರ್ದು ಅಂತಂದು ಗೊತ್ತಾಗಬೇಕಲ್ವ, ಅದ್ರ ಸಲುವಾಗಿ ಇವು ಭೀ ಮೆತ್ತಿಸ್ತಾರ.
ಪಪ್ಪ ಪಪ್ಪ.
ಆ್ಯಕ್ಚುಲಿ ಹೋದ್ವಲ್ಲ ಮೋಟು ಪತ್ಲು ಬೇಕಂತಂದು ಮೋಟು ಪತ್ಲು ತೊಗೊಂಡು ಬಂದಾಳ, ಹಾಗಾಗಿ ಅವು ಮೆತ್ತಿಸ್ಲತ್ತಿದ್ದೇವೆ. ಹೋದ ವರ್ಷದಿಂದ ಎಲ್ಲ ಅವ ಈ ಥರ ಬುಕ್ಕಿಗೀಗ. ಇಲ್ಲಿ ಹೆಸರು ಮತ್ತು ಸೆಕ್ಷನು, ಯಾವ ಕ್ಲಾಸ್ ಸ್ಟಡಿ ಮಾಡ್ಲತ್ತಾಳ ಅದೆಲ್ಲ ಹಾಕಬೇಕು. ಹಾಗಾಗಿ ಇದು ಒಂದು ಸ್ಟಿಕ್ಕರ್, ಯಾಕಂದ್ರೆ ನಮ್ಮ ಬುಕ್ಕು ನಮಗೂ ಗೊತ್ತಾಗಬೇಕಲ್ವ, ಹಾಗಾಗಿ ಇದು ಮೆತ್ತಿಸ್ಲತ್ತಿದ್ದೇವೆ. ಕಂಪಲ್ಸರಿ ಎಲ್ಲದಕ್ಕೆ ಇರ್ತಾವ, ಎಲ್ಲರ ಬಳಿ ಇರ್ತಾವ.
ಫ್ರೆಂಡ್ಸ್, ನಮ್ಮ ಪಪ್ಪ ಕೆಲ್ಸ ಕೆಲ್ಸ ಅಂತ ಹೇಳು. ಫ್ರೆಂಡ್ಸ್, ನಮ್ಮ ಪಪ್ಪ ಕೆಲ್ಸ
ಹಾಂ, ಕೆಲಸ ಮಾಡತ್ತಾರ. ನೀ ಮಾಡಿ ನಿಮ್ಮ ಪಪ್ಪನ ಬದ್ಲಿ ಮಾಡ್ತೆ. ಹ್ಞೂ, ಮಾಡು.
ನಾ ಬಿ ಈಗ ನನಗೆ ಪಪ್ಪ ಇದು ಕಸ.
ಅದು ಕೆಲಸ ಮಾಡತ್ತಾರ, ನೀ ಮಾಡು.
ಪಪ್ಪ ಮಾಡ್ಲ ಗುಡಲು ಫ್ರೆಂಡ್ಸ್.
ಕಸ.
ಕಸ.
ಕಸ ಕಸ.
ಕೆಲಸ ಮಾಡ್ತಿ. ಅನ್ನ ಮಾಡೋಗ್ಯ ಜರ. ಅಕ್ಕಿ ತೊಳೆದೆ ಅನ್ನಕ್ಕಿಡು ಹೋಗು.
ಗೋವಾ ಮಾಡೋ.
ಅಮ್ಮ, ಹೊರಗೆ ಲೈಟ್ ಹಾಕು. ಹೋಗ್ಯಾ, ಅನ್ನ ಮಾಡೋಗ್. ಜಾನು, ಅನ್ನ ಮಾಡೋಗ. ಏನು ಹೇಳು? ಆಯಿತು ಫ್ಯಾನ್.
ಬಾಯ್ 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 ಬಾಯ್.
ಇನ್ನು ಎಲ್ಲ ಬುಕ್ಕುಗಳಿಗೆಲ್ಲ ಹಾಕಿದ್ಮೇಲೆ ನಾ ಇನ್ನೊಂದು 5 ಬುಕ್ ಉಳ್ದಾವ ಅಂತ ಹೇಳಿನಲ್ವ, ಇವೆಲ್ಲ ನಾನು ಫಸ್ಟ್ ಈ ಕಡೆ ಎಲ್ಲ ಜೋಡಿಸ್ಕೊಳತ್ತೀನಿ. ಅಂದ್ರೆ ಸೆಲ್ಫ್ನಾಗೆಲ್ಲ ತೆಗ್ದಿಡ್ಲತ್ತೀನಿ ಬುಕ್ಕು ಮತ್ತು ನೋಟ್ಬುಕ್ಸ್ ಅವು. ಇನ್ನು ನಮ್ಮ ಮನೆಯವರೆಲ್ಲ ಸ್ಟಿಕ್ಕರ್ಸ್ ಹಚ್ಚಿ ಮೇಲೆ ಒಂದು ಸ್ವಲ್ಪ ಹೊತ್ತು ಕುಂತು ರೆಸ್ಟ್ ಮಾಡೋರು. ಆಮೇಲೆ ಇನ್ನು ಹಾಕಿದ್ರಾಯ್ತು ಅವು ಐದಕ್ಕೆ ಭೀ ಅಂತಂದು ತರ್ಲಾಕಂತ ಹೋಯ್ತೀನಿ ಅಂತ ಹೇಳತ್ತಿರು. ಇನ್ನು ಮತ್ತು ಇನ್ನೂ ಇಷ್ಟೇ ಅಲ್ಲ, ಇನ್ನೂ ಒಂದು 2 ಬುಕ್ ಬರ್ತಾವೆ. ಅಂದ್ರೆ ಡೈರಿ ಬರ್ತದೆ ಮತ್ತು ಇನ್ನೊಂದು ತೆಲುಗುದು ಏನೋ ಬುಕ್ ಇರ್ತದಂತ. ಅವು 2 ಬುಕ್ ಬಂದ ಮೇಲೆ ಭೀ ಇನ್ನೂ ಹಾಕವಿರ್ತಾವೆ. ಅದ್ರ ಸಲುವಾಗಿ ತರ್ತೀನಂತ ಅವ್ರು ಮೂವರು ಹೋಗ್ಯಾರ, ಜಾನು ಮತ್ತು ಅಮ್ಮು ಮತ್ತು ಇವರು ನಮ್ಮ ಮನೆಯವರು ಹೋಗ್ಯಾರ ತರ್ಲಾಕಂತಂದು. ಏನು ಅವ್ರು ಬರತನ ನಾನು ಈ ಕಡೆ ಎಲ್ಲ ಚಂದ ಜೋಡಿಸ್ಕೊಂಡು ಎಲ್ಲ ಮಾಡಿಕೊಂಡು ಮತ್ತು ಇನ್ನು ಅಡ್ಗೆ ಮಾಡಬೇಕು. ಆ್ಯಕ್ಚುಲಿ ಇದು ಸಂಡೇದು ವ್ಲಾಗ್ ಅದಲ್ವ, ಹಾಗಾಗಿ ಚಿಕನ್ ಅದು ಇತ್ತು. ಈಗ ಅನ್ನ ಒಂದು ಮಾಡಬೇಕು ಬಿಸಿದು ಮಕ್ಕಳಿಗೆ. ಇನ್ನು ಇದೆಲ್ಲ ಜೋಡಿಸ್ಕೊಂಡು ಇನ್ನು ಕಸ ಎಲ್ಲ ಹುಡ್ಕೊಂಡು ನಾನು ಅನ್ನ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಬಂದು. ಏನೋ ಇವತ್ತಿನ ವ್ಲಾಗು ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕು ಸಬ್ಸ್ಕ್ರೈಬು ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸ್ಕೊಡ್ರಿ, ಶೇರ್ ಮಾಡಿರಿ, ಎಲ್ಲರಿಗೆ ಹೇಳಿ ಸಪೋರ್ಟ್ ಮಾಡಂತ ಹೇಳ್ರಿ. ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್ ಎಲ್ರಿಗೂ.